ಹಾಯ್ ಎಲ್ಲರಿಗೂ, ಹೇಗಿದ್ದೀರೆಲ್ಲರೂ? ಎಂತ ಗೊತ್ತುಂಟ, ಇವತ್ತು ನಾನು ವ್ಲಾಗ್ ಮಾಡ್ತಾ ಇದ್ದೇನೆ. ಅಕ್ಕನ ಮನೆಗೆ ಹೋಗುದು ಅಂತ, ದೀಪಾವಳಿ ಅಲ್ವಾ, ಹಾಗಾಗಿ. ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೆ ಡ್ಯೂಟಿ ಹೋಗಿದ್ದೆ. ಅದಾದಮೇಲೆ ಮಧ್ಯಾಹ್ನ ನಾನು ಹೊರಟದ್ದು ಹೋಗುವ ಅಂತ. ತುಂಬ ಖುಷಿ ಆಗ್ತಾ ಸಹ ಉಂಟು, ಅಕ್ಕನ ಮಗು ಎಲ್ಲ ಇದ್ದಾನಲ್ವ, ಹಾಗಾಗಿ. ಅಕ್ಕನ ಮಗು ಸಹ ಹಾಗೆ ಅಂತ ಅಂದರೆ ನಾನು ಯಾವಾಗ ಬರ್ತೇನೆ ಅಂತ ಕಾದು ಕೂತಿರ್ತಾನೆ. ಈಗ ಉಂಟಲ್ಲ ಟೈಮ್ ಒಂದು 6:30 ಆಗಿದೆ. ಮನೆಗೆ ರೀಚ್ ಆದ ಕೂಡಲೇ ಮಳೆ ಸಹ ಶುರುವಾಯಿತು. ಇವನೇ ನೋಡಿ ಅಕ್ಕನ ಮಗು, ದಿಯಾನ್ ಅಂತ ಹೆಸರು ಅವನದ್ದು. ನಾವು ಅವನನ್ನು ಪ್ರೀತಿಯಿಂದ ಅಪ್ಪು ಅಂತೆಲ್ಲ ಕರೆಯೋದು. ಎಷ್ಟು ಹೊತ್ತಿಂದ ಕಾಯ್ತಾ ಇದ್ದ ಗೊತ್ತುಂಟವ, ನಾನು ಯಾವಾಗ ಬರ್ತೇನೆ ಯಾವಾಗ ಬರ್ತೇನೆ ಅಂತ. ಅವನ ಖುಷಿ ನೋಡಿ ಗೊತ್ತಾಗ್ಬೋದು ನಿಮಗೆ ಸಹ ಅವನನ್ನು ಎಷ್ಟು ಪ್ರೀತಿ ಮಾಡ್ತಾನೆ ಅಂತ. ಇನ್ನು ಮತ್ತೆ ಕಂಟಿನ್ಯೂ ಮಾಡ್ತೇನೆ ಆಯಿತಾ. ತಿಂಡಿ ತಿಂದಾದ್ಮೇಲೆ ಅಪ್ಪುವನ್ನು ಸಹ ಸ್ನಾನ ಮಾಡಿಸ್ಲಿಕ್ಕುಂಟು. ಇದು ಹೂವಿನಿಂದ ಮಾಡಿದ ರಂಗೋಲಿ, ಅಕ್ಕ ಮತ್ತು ಭಾವ ಬಿಡಿಸಿದ್ದು. ಇಡೀ ಹೊತ್ತು ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಹೇಳಿಕೊಂಡು ಆಚೆ ಈಚೆ ಹೋಗಿಕೊಂಡಿರ್ತಾನೆ. ಈಗ ಪಾಪ ಅವ ತುಂಬ ಖುಷಿಯಲ್ಲಿದ್ದಾನೆ ನಾನಿದ್ದೇನೆ ಅಂತ. ಇನ್ನು ನಾಡಿದ್ದು ಹೋಗುವಾಗ ಉಂಟಲ್ವ ಎಂತ ಕೂಗುದು ಗೊತ್ತುಂಟಾ. ನನ್ನ ಮನೆ ಬಿಟ್ಲ, ನಮ್ಮ ಮನೆಗೆ ಬಂದಾಗ ಸಹ ಅವನಿಗೆ ಅವರ ಮನೆಗೆ ಹೋಗಲಿಕ್ಕೆ ಮನಸ್ಸಾಗುವುದಿಲ್ಲ. ಮತ್ತು ಅಕ್ಕನ ಮನೆ ತುಂಬ ದೂರ ಉಂಟು, ಮಂಜೇಶ್ವರ. ಒಂದು ರಜೆ ತಕೊಂಡು ನನಗೆ ಬರಲಿಕ್ಕೆ ಸಹ ಆಗುವುದಿಲ್ಲ, ಬರುವಾಗವೇ ಟೈಮ್ ಆಗ್ತದಲ್ವ. ಮತ್ತೆಂತ ಮಾಡುದಲ್ಲ, ಎರಡು ರಜೆ ತಕೊಂಡು ಬರುದು. ತುಂಬ ಕ್ರ್ಯಾಕರ್ಸ್ ಕೂಡ ತಂದಿದ್ದಾರೆ. ಸ್ವಲ್ಪ ಈಗಕ್ಕೆ, ಮತ್ತು ನಾಡಿದ್ದು ತುಳಸಿ ಪೂಜೆ ಉಂಟಲ್ವ, ಅದಕ್ಕೆ ಸಹ ಅಂತ. ಎಲ್ಲರೂ ಕೂಡ ದೀಪಾವಳಿ ಹಬ್ಬವನ್ನು ಸೆಲೆಬ್ರೇಷನ್ ಮಾಡ್ತಾ ಇರ್ಬೋದಲ್ವಾ. ನಿಮಗೆ ಉಂಟಲ್ಲ ಈಗ ತೋರಿಸ್ತೇನೆ ಹೇಗೆಲ್ಲ ಚಂದ ಮಾಡಿದ್ದಾರೆ ಅಂತ. ಲಾಸ್ಟ್ ಇಯರ್ ಕೂಡ ನಾನು ದೀಪಾವಳಿಗೆ ಬಂದಿದ್ದೆ. ಎಂತ ಮಳೆ ಗೊತ್ತುಂಟ, ಸ್ವಲ್ಪ ಸಹ ಆಚೆ ಈಚೆ ಹೋಗಲಿಕ್ಕೆ ಆಗಲಿಲ್ಲ. ದಿಯಾನುಗೆ ಈಗ 3.5 ವರ್ಷ ಕಳೆದಿದೆ. ಇಲ್ಲೇ ಹತ್ತಿರದಲ್ಲಿ ಅಂಗನವಾಡಿ ಉಂಟು, ಹಾಗೆ ಅಲ್ಲಿ ಕಳಿಸ್ತಾ ಇದ್ದಾರೆ. ನಾನೊಂದು ಲಾಸ್ಟ್ ಟೈಮ್ ವಿಡಿಯೋ ಹಾಕಿದ್ದೆ ತಮಿಳುನಾಡಿನಿಂದ ಕ್ರ್ಯಾಕರ್ಸ್ ಆರ್ಡರ್ ಮಾಡಿದ್ದು ಅಂತ. ಹಾಗೆ ಅಕ್ಕ ಭಾವ ಕೂಡ ಆರ್ಡರ್ ಮಾಡಿದರು. ತುಂಬ ಒಳ್ಳೆ ಒಳ್ಳೆಯದು ಕ್ರ್ಯಾಕರ್ಸ್ ಇತ್ತು. ಇವನಿಗುಂಟಲ್ಲ ಪಟಾಕಿ ಎಲ್ಲ ಆಗುದಿಲ್ಲ, ಯಾರಾದರೂ ಹತ್ತಿರದಲ್ಲಿದ್ದರೆ ಮಾತ್ರ ಇಷ್ಟು ಧೈರ್ಯದಲ್ಲಿರುದವ. ನಾನು ಸಹ ಅಷ್ಟೇ ಸುರುಸುರು ಗಡ್ಡಿ ಮಾತ್ರ ಹಚ್ಚೋದು. ಮತ್ತೆಂತ ಗೊತ್ತುಂಟಾ, ದೊಡ್ಡ ದೊಡ್ಡ ಬಾಂಬು ಪಟಾಕಿ ಅದೆಲ್ಲ ಸೌಂಡ್ ಕೇಳಿದರೆ ಓಡಿ ಆಗ್ತದೆ. ಅಕ್ಕನಿಗೆ ಇದರದ್ದೆಲ್ಲ ಭಯ ಆಗುದಿಲ್ಲ. ಅವಳು ಹೇಳ್ತಾಳೆ, ಎಬ್ಬನಿ ಎಂತಕ್ಕೆ ಓಡುದು, ನಿಲ್ಲು ನಿಲ್ಲು ಅಂತ. ಪಟಾಕಿ ಎಲ್ಲ ಬಿಟ್ಟಾದ್ಮೇಲೆ ಇನ್ನೂ ಊಟ ಮಾಡುದು ಅಂತ. ಅಕ್ಕ ಕಡುವಾಯಿ ತವ ಫ್ರೈ ಮಾಡುವ ಅಂತ ಎಲ್ಲ ಮಸಾಲ ಮ್ಯಾರಿನೇಟ್ ಮಾಡಿಟ್ಟಿದ್ಲು.
ನಾನು ಇದನ್ನು ಫಸ್ಟ್ ಟೈಮ್ ತಿಂದದ್ದು. ನೋಡಲಿಕ್ಕೆ ಹೇಗೆ ಉಂಟು ಗೊತ್ತುಂಟಾ? ಬಂಗುಡೆ ಹಾಗೆಯೇ, ಟೇಸ್ಟ್ ಕೂಡ ಹಾಗೆಯೇ ಬಂಗುಡೆ ಹಾಗೆಯೇ ಉಂಟು. ಇನ್ನು ಊಟ ಮಾಡೋದು ತವಾ ಫ್ರೈ ಮತ್ತು ದಾಲ್ ಸಾಂಬಾರು ಉಂಟು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡಿ ಇನ್ನು ನಾಳೆ ಕಂಟಿನ್ಯೂ ಮಾಡ್ತೇನೆ. ಗುಡ್ ನೈಟ್, ಶುಭರಾತ್ರಿ ಎಲ್ಲರಿಗೆ ಸಹ. ಹಾಯ್ ಎಲ್ಲರಿಗೂ, ಚಾ ಎಲ್ಲ ಕುಡಿದಾಯ್ತಾ? ಇದು ನೆಕ್ಸ್ಟ್ ಡೇ ಮಿನಿ ವ್ಲಾಗ್. ನನಗೆ ತಿಂಡಿಯಲ್ಲಿ ಪಲಾವ್ ಅಂತೇಳಿದರೆ ತುಂಬ ಇಷ್ಟ. ಹಾಗೆ ಮನೆಗೆ ಹೋದಾಗೆಲ್ಲ ಅಕ್ಕ ಪಲಾವ್ ಮಾಡ್ತಾ ಇರ್ತಾಳೆ. ನಿಮಗೆಲ್ಲ ಎಂತಾಯಿತು ತಿಂಡಿ ಚಹಾ ಕುಡಿಲಿಕ್ಕೆ? ನನಗೆ ಉಂಟಲ್ಲ ಈ ಬ್ಲ್ಯಾಕ್ ಟೀ ಕುಡಿದರೆ ಮಾತ್ರ ಒಂದು ಚಹಾ ಕುಡಿದಿದೆ ಅಂತ ಆಗುದು. ಚಹಾ ಎಲ್ಲ ಕುಡಿದಾದ ಮೇಲೆ ಇವನ ಆಟ ಶುರುವಾಗಿದೆ. ಇವತ್ತು ಕೂಡ ಬಿಸಿಲು ಕಡಿಮೆ ಉಂಟು, ಮೋಡವೇ ಕಾಣ್ತದೆ. ಇದೆಂತ ಗೊತ್ತುಂಟಾ? ಡೇಲಿಯಾ ಅಂತ. ಇದರಲ್ಲಿ ತುಂಬ ಆಗಿತ್ತು, ಎಲ್ಲ ಕೊಯ್ದಿದ್ದಾರೆ. ಈಗ ಒಂದು ಗಿಡದಲ್ಲಿ 4 ಉಂಟು, ಅದನ್ನಿನ್ನು ಸಂಜೆ ಕೊಯ್ಯುವುದು, ಪೂಜೆಗೆ ಬೇಕಲ್ವಾ. ರಿಯಲ್ ಆಗಿ ನೋಡಲಿಕ್ಕೆ ಇದು ಭಾರಿ ಚಂದ ಕಾಣ್ತದೆ. ಮತ್ತೆಂತ ಗೊತ್ತುಂಟಾ, ಇದು ಮಲ್ಲಿಗೆ ಗಿಡ, ಮಂಗಳೂರು ಮಲ್ಲಿಗೆ ಅಂತ ಹೇಳ್ತೇವಲ್ಲ ಅದು. ಇದರಲ್ಲಿ ಎಲ್ಲ ಟೈಮ್ ಕೂಡ ಮಲ್ಲಿಗೆ ಆಗ್ತಾ ಇರ್ತದೆ. ಕೆಲವೊಮ್ಮೆ ತುಂಬ ಸಿಗ್ತದೆ, ಕೆಲವೊಮ್ಮೆ ಸ್ವಲ್ಪ ಕಡಿಮೆ ಸಿಗ್ತದೆ. ಇಲ್ಲಿಗೆ ಬಂದು ಟೈಮ್ ಹೇಗೆ ಹೋಯಿತು ಅಂತ ಗೊತ್ತಾಗಲಿಲ್ಲ, ಮಧ್ಯಾಹ್ನ ಸಹ ಹಾಗೆ ಆಯಿತು. ಮನಸ್ಸಲ್ಲಿ ಸ್ವಲ್ಪ ಬೇಜಾರು ಸಹ ಆಗ್ತಾ ಉಂಟು, ಶೇ ಇನ್ನು ಬಿಟ್ಟು ಹೋಗಬೇಕಲ್ಲ ಇವರನ್ನು ಅಂತ. ಮಧ್ಯಾಹ್ನ ಊಟಕ್ಕೆ ಇಲ್ಲಿ ಅಕ್ಕ ಕಡುವಾಯಿ ಪುಳಿ ಮುಂಚಿ ಮಾಡ್ತಾ ಇದ್ದಾಳೆ. ಇದರ ಪರಿಮಳಕ್ಕೆ ಉಂಟಲ್ಲ ಊಟ ಮಾಡುವ ಊಟ ಮಾಡುವ ಅಂತ ಆಗ್ತಾ ಇತ್ತು. ಇನ್ನು ಊಟ ಎಲ್ಲ ಮಾಡಿ ಆದಮೇಲೆ ಸ್ವಲ್ಪ ಮಲಗಿ ಮತ್ತೆ ನಾನು ಕಂಟಿನ್ಯೂ ಮಾಡ್ತೇನೆ. ಈಗ ಒಂದು ಸಂಜೆ 5 ಗಂಟೆ ಆಗ್ತಾ ಬಂದಿದೆ. ಮಳೆ ಬರಲಿಕ್ಕೆ ರೆಡಿ ಆಗ್ತಾ ಉಂಟು. ಬೇರೆ ಥರದ್ದು ಮಲ್ಲಿಗೆ ಎಲ್ಲ ಆಗ್ತದೆ, ಹಾಗೆ ಅದನ್ನೆಲ್ಲ ಕೊಯ್ತಾ ಇದ್ದಾಳೆ ಸಂಜೆ ಕಟ್ಟಿ ದೇವರಿಗೆ ಇಡಲಿಕ್ಕೆ. ಈಗ ಇಷ್ಟನ್ನು ಹೂಮಾಲೆ ಮಾಡುದು. ಇದೊಂದು ಗಿಡ ನೋಡಿ ಹೇಗೆ ಉಂಟು, ಚೇವಿದ್ದು ಎಲೆಯಾಗಿ ಉಂಟು. ಇದೆಲ್ಲ ಎಂತಕ್ಕೆ ಅಂತ ಹೇಳಿದರೆ ರಾತ್ರಿ ರಂಗೋಲಿ ಬಿಡಿಸ್ಲಿಕ್ಕೆ ಉಂಟು ಹೂವಿದ್ದು. ಈಗ 7 ಗಂಟೆ ಆಗ್ತಾ ಬಂತು. ದೇವರಿಗೆ ಪೂಜೆ ಮಾಡಿ ದೀಪ ಎಲ್ಲ ಇಟ್ಟಾಯಿತು, ಇನ್ನು ಹೊರಗೆ ಇಡ್ತಾ ಇದ್ದೇವೆ.
ಇದು ರಂಗೋಲಿ ನಾವು ಸೇರಿ ಬಿಡಿಸಿದ್ದು. ಇದು ದೀಪಾವಳಿಯ ಮೂರನೇ ದಿನ. ಮಳೆ ಸಹ ಬರ್ತಿತ್ತು, ಹಾಗೆ ತುಂಬ ಪಟಾಕಿ ಬಿಡಲಿಕ್ಕೆ ಆಗಲಿಲ್ಲ. ಇವತ್ತು ನೈಟ್ ಸ್ಪೆಷಲ್ ಚಿಕನ್ ಬಿರಿಯಾನಿ. ಅಕ್ಕ ಮತ್ತು ಭಾವ ಬಿರಿಯಾನಿ ಮಾಡ್ತಾ ಇರೋದು. ನೆಕ್ಸ್ಟ್ ಟೈಮ್ ಬೇಕಾದರೆ ನಾನು ಈ ವಿಡಿಯೋ ಶೇರ್ ಮಾಡ್ತೇನೆ, ಅಂದರೆ ಬಿರಿಯಾನಿದು. ಊಟಕ್ಕೆ ಬಿರಿಯಾನಿ ಮತ್ತು ಕಬಾಬ್ ಉಂಟು. ಬಿರಿಯಾನಿ ಕೂಡ ರೆಡಿಯಾಗಿದೆ. ನಾನು ನಿಮಗೆ ಫೈನಲ್ ಲುಕ್ ತೋರಿಸ್ತೇನೆ. ಓಕೆ, ಇನ್ನು ನಾನು ಊಟ ಮಾಡಿ ಮಲಗುದು. ನಾಳೆ ಬೆಳಿಗ್ಗೆ ಹೊರಡುದು ಮನೆಗೆ, ಅಂದರೆ ಪಿಜಿಗೆ ಹೋಗೋದು. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ, ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋ ಶೇರ್ ಮಾಡಿ. Thank you.